ನಮಸ್ಕಾರ ಪ್ರಿಯ ಮತದಾರ ಬಾಂಧವರೇ, ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಆತ್ಮೀಯರೇ, ರೈತ ಬಾಂಧವರೇ. ನಾನು ಸೈಯದ್ ಅಜೀಂ ಪೀರ್ ಖಾದ್ರಿ, ex-MLA Shiggaon Savanur. ನಾನು ನಮ್ಮ ಹಾವೇರಿ ಮತ್ತು ಧಾರವಾಡ, ಗದಗ್, ಹಾವೇರಿ, ಗದಗ್, ಧಾರವಾಡ ಲೋಕಸಭಾ ಮತಕ್ಷೇತ್ರದ ಮತದಾರ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ. ದಿನಾಂಕ 7/5/2024 ಮಂಗಳವಾರ ದಿವಸ, ಇನ್ನೇನು ಒಂದು ದಿವಸ ಉಳಿದಿದೆ, ಮಂಗಳವಾರ ದಿವಸ ಕಡ್ಡಾಯವಾಗಿ ಮತದಾನ ಮಾಡಬೇಕು, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು. ದೇಶದ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಸರ್ವ ಜನಾಂಗದ ಪರವಾಗಿ ಇವತ್ತು ಸಂವಿಧಾನದ ಬದ್ಧತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಕ್ಷಣೆ ಮಾಡುವಂಥ ಅವಕಾಶ ಆ ಭಗವಂತ ನಮ್ಮೆಲ್ಲರಿಗೆ ಕೊಟ್ಟಿದ್ದಾನೆ. ಆ ಹಿನ್ನೆಲೆಯಲ್ಲಿ ನಾನು ಮತದಾರ ಬಾಂಧವರಲ್ಲಿ ಕಳಕಳಿಯ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ವಿನೋದ್ ಅಸೂಟಿ ಅವರ ಗುರುತು ಹಸ್ತ, ಕ್ರಮ ಸಂಖ್ಯೆ ನಂಬರ್ 2 ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅವರ ಕ್ರಮ ಸಂಖ್ಯೆ 1, ಅವರ ಗುರುತು ಹಸ್ತ, ಹಸ್ತದ ಗುರುತಿಗೆ ತಾವು ಆಶೀರ್ವಾದ ಮಾಡಬೇಕು. ಇವತ್ತು ದೇಶದ ರಕ್ಷಣೆಗಾಗಿ, ಕುರ್ಚಿಗಾಗಿ ಚುನಾವಣೆ ಅಲ್ಲ, ಇವತ್ತು ಭಾರತ ದೇಶದ ಬಡವರಿಗಾಗಿ, ಭಾರತ ದೇಶದ ಸಂವಿಧಾನಕ್ಕಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಮತ್ತೊಮ್ಮೆ ಮತದಾರರಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ, ಈ ಒಂದು ಚುನಾವಣೆಯಲ್ಲಿ ತಾವು ಕಡ್ಡಾಯವಾಗಿ ಮತದಾನ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕಂತೇಳಿ ಕಳಕಳಿ ವಿನಂತಿ ಮಾಡಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.